ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಕಳೆದ ಒಂದು ವಾರದ ಅವಧಿಯಲ್ಲೇ ಬರೋಬ್ಬರಿ ಮೂರ್ನಾಲ್ಕು ಬಾರಿ ಈಗಾಗಲೇ ಮಳೆಯಾಗಿದೆ. ಮಳೆ ಆಗ್ತಾ ಇದ್ದಂಗೆ ಬೆಂಗಳೂರು ಬೆಂಗಳೂರಿಗರಿಗೆ ಒಂಥರ ಖುಷಿ ಆದ್ರೆ ಬೆಂಗಳೂರಿನಲ್ಲಿ ಸಾಲು ಸಾಲು ಅವಾಂತರಗಳು ಕೂಡ ಜರುಗ್ತಾ ಇರುವಂತದ್ದು. ನಿನ್ನೆ ಸಂಜೆ ಸರಿಯಾಗಿ ಒಂದು ಐದು ಮುಕ್ಕಾಲು ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಗರದ ಪಾಟ್ರಿ ಟೌನ್ ಬಳಿ ಒಂದು ಘಟನೆ ನಡೆದು ಇತ್ತು. ಆ ಘಟನೆ ಇದೀಗ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನ ಸಾರ್ವಜನಿಕರ ಮಧ್ಯೆ ಚರ್ಚೆ ಆಗ್ತಾ ಇರುವಂತದ್ದು. ಅದೇನು ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ ನ್ಯೂಸ್ ಏಯ್ಟೀನ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ತಪ್ಪದೆ ಈ ಕೂಡಲೇ ಫಾಲೋ ಮಾಡಿ. ನಿಮ್ಗೇನಾದ್ರೂ ಅಭಿಪ್ರಾಯಗಳನ್ನ ಹಂಚ್ಕೋಬೇಕು ಅಂತಿದ್ರೆ ನಮ್ಮ ಪ್ರತಿಯೊಂದು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಬೆಂಗಳೂರಿನಲ್ಲಿ ಆ ಮಳೆ ಶುರುವಾಯಿತು ಅಂತಂದ್ರೆ ಒಂಥರ ಖುಷಿ ಆಗುತ್ತೆ. ಒಂಥರ ಏನು ಬರೋಬ್ಬರಿ ನೂರ ಅರವತ್ತು ದಿನಗಳಾದ್ಮೇಲೆ ಇತ್ತೀಚೆಗೆ ಒಂದು ವಾರದಲ್ಲಿ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇದೆ. ದಗದಗಿಸ್ತಾ ಇತ್ತು ಬೆಂಗಳೂರು. ಈಗ ಮಳೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರು ಮತ್ತೆ ತನ್ನ ಏನು ವೈಭವವನ್ನ ಮರಳಿ ಪಡಿತಾ ಇರುವಂತದ್ದು. ಟೆಂಪರೇಚರ್ ಕೂಡ ಕಡಿಮೆ ಆಗಿದೆ. ಬೆಂಗಳೂರು ಇದೀಗ ಒಂದ್ ಸ್ವಲ್ಪ ತಣ್ಣಗೆ ಆಗ್ತಾ ಇರುವಂತದ್ದು. ಸೊ ಇದ್ರ ಇದ್ರ ಮಧ್ಯೆ ಮಳೆ ಆಗ್ತಾ ಇದೆ. ಮಳೆ ಆಗ್ತಾ ಇರುವ ಅದ್ರ ಮಧ್ಯೆನೆ ಬೆಂಗಳೂರಿನಲ್ಲಿ ಸಾಲು ಸಾಲು ಅವಾಂತರಗಳು ಕೂಡ ಸೃಷ್ಟಿ ಆಗ್ತಾ ಇರುವಂತದ್ದು. ಮೊನ್ನೆ ಮೊನ್ನೆ ಸಿ ವಿ ರಾಮನ್ ನಗರದಲ್ಲಿ ಓರ್ವ ಟೆಕ್ಕಿ ನಡ್ಕೊಂಡು ಹೋಗ್ತಾ ಇದ್ದ, ಮಳೆ ಬರ್ತಾ ಇರೋ ಸಂದರ್ಭದಲ್ಲಿ ಏಕಾಏಕಿಯಾಗಿ ಅಚಾನಕ್ಕಾಗಿ ಬಿದ್ದಂತಹ ಮರ ಒಂದು ಅವನ ಅವನ ಟೆಕ್ಕಿಯ ಮೈ ಮೇಲೆ ಬಿದ್ದಿತ್ತು. ಇಪ್ಪತ್ತಾರು ವರ್ಷದ ರವಿಕುಮಾರ್ ಅನ್ನುವಂತ ಆ ಟೆಕ್ಕಿಯ ಮೇಲೆ ಅವನು ಈಗ ಬೆನ್ನು ಮೂಳೆಯನ್ನು ಮುರಿದುಕೊಂಡು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾನೆ. ಸೊ ಇದರ ನಡುವೆ ನಿನ್ನೆ ಪಾಟ್ರಿ ಟೌನ್ ಬಳಿ ಆ ಇದ್ದಕ್ಕಿದ್ದ ಹಾಗೆ ಆ ರಸ್ತೆ ಕುಸಿದು ಹೋಗಿದೆ. ಅದು ಒಂದಡಿ ಎರಡು ಅಡಿಗೆ ಕುಸಿದು ಹೋಗಿರುವಂತದ್ದಲ್ಲ, ಬರೋಬ್ಬರಿ ಇಪ್ಪತ್ತು ಇಪ್ಪತ್ತೈದು ಅಡಿ ಆಳದವರೆಗೂ ಕೂಡ ರಸ್ತೆ ಕುಸಿದು ಹೋಗಿರುವಂತದ್ದು. ಅಂದ್ರೆ ಮುಖ್ಯವಾಗಿ ಈ ಪಾಟ್ರಿ ಟೌನ್ ಇದೀಗ ಏನು ಆ ನಮ್ಮ ಮೆಟ್ರೋದ ಎರಡನೇ ಹಂತದ ಗೊಟ್ಟಿಗೆರೆ ಮತ್ತು ನಾಗವಾರ ಮಧ್ಯದ ಮಾರ್ಗ ಏನಿದೆ ಅದನ್ನ ಕವರ್ ಮಾಡುವಂತ ಒಂದು ಜಾಗವೂ ಕೂಡ ಹೌದು. ಸುರಂಗ ಅಂದ್ರೆ ಆ ಅಂಡರ್ ಕವರ್ ಭೂಗತವಾಗಿ ಮೆಟ್ರೋ ಮಾರ್ಗ ಸಾಗುವಂಥದ್ದು. ಸೊ ಈ ನಿನ್ನೆ ಎಲ್ಲಿ ಬೋರ್ ಬ್ಯಾಂಕ್ ರಸ್ತೆ ಅನ್ನುವಂತ ರಸ್ತೆ ಗುಂಡಿ ಬಿದ್ದು ಕೆಳಗಡೆ ಕುಸಿದು ಹೋಯ್ತೋ ಅದೇ ಗುಂಡಿ ಬಿದ್ದಿರುವಂತ ರಸ್ತೆಯ ಕೆಳಗಡೆ ಆ ನಮ್ಮ ಮೆಟ್ರೋ ಏನು ನಿಲ್ದಾಣದ ಕಾಮಗಾರಿ ಕೂಡ ನಡೀತಾ ಇರುವಂತದ್ದು. ಸೊ ಆ ಒಂದು ಕಾಮಗಾರಿ ನಡೀತಾ ಇರುವಂತ ಜಾಗದಲ್ಲೇ ರಸ್ತೆ ಗುಂಡಿ ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಆ ಮೆಟ್ರೋ ನಿಲ್ದಾಣಕ್ಕೆ ಭೂಗತವಾಗಿ ಅಂದ್ರೆ ಅಂಡರ್ ಗ್ರೌಂಡ್ ಆಗಿ ಅಳವಡಿಸಲಾಗಿದ್ದಂತಹ ಒಂದಿಷ್ಟು ಪಿಲ್ಲರ್ಗಳು ಕೂಡ ಕುಸಿದು ಹೋಗಿರುವಂತದ್ದು. ಮುಖ್ಯವಾಗಿ ಗೊಟ್ಟಿಗೆರೆ ಮತ್ತು ನಾಗವಾರ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ನಮ್ಮ ಮೆಟ್ರೋ ರೈಲ್ವೆ ಜಾಲ ಏನಿದೆ, ಸೊ ಅದು ಆ ಪೈಕಿ ಈ ಮಾರ್ಗದಲ್ಲಿ ಇದು ಎರಡನೇ ಹಂತದ ಕಾಮಗಾರಿ. ಈ ಮಾರ್ಗದಲ್ಲಿ ಡೈರಿ ಸರ್ಕಲ್ ನಿಂದ ನಾಗವಾರದವರೆಗೆ ಬರೋಬ್ಬರಿ ಹದಿಮೂರು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗನೇ ಇರುತ್ತೆ. ಅಂದ್ರೆ ಅರ್ಧಕ್ಕೂ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅರ್ಧ ಅರ್ಧದಷ್ಟು ಸುರಂಗ ಮಾರ್ಗ ಇರುತ್ತೆ. ಈ ಸುರಂಗ ಮಾರ್ಗ ಹಾದು ಹೋಗ್ತಾ ಇರುವಂತದ್ದು ಡೈರಿ ಸರ್ಕಲ್ ನಿಂದ, ಕೋರಮಂಗಲದ ಡೈರಿ ಸರ್ಕಲ್ ನಿಂದ ನೇರವಾಗಿ ನಾಗಾವರೆಗೂ ಕೂಡ ಸುರಂಗ ಮಾರ್ಗನೇ ಇರುತ್ತೆ. ಸೊ ಈ ಪಾಟ್ರಿ ಟೌನ್ ಅನ್ನು ಕೂಡ ಈ ಸುರಂಗ ಮಾರ್ಗ ಹಾದು ಹೋಗುತ್ತೆ. ಈ ಪಾಟ್ರಿ ಟೌನ್ ಅಲ್ಲಿ ಏನು ಸುರಂಗ ಮಾರ್ಗದ ಒಳಗಡೆ ಟನಲ್ ಬೋರಿಂಗ್ ಮಿಷಿನ್ ಆ ಸುರಂಗವನ್ನ ಕೊರೆದು ಇತ್ತೀಚೆಗಷ್ಟೇ ಟನಲ್ ಬೋರಿಂಗ್ ಮಿಷಿನ್ ಹೊರ ಬಂದಿತ್ತು. ಹೀಗಾಗಿ ಅಲ್ಲಿ ಮೆಟ್ರೋ ನಿಲ್ದಾಣದ ಭೂಗತವಾಗಿ ಮೆಟ್ರೋ ನಿಲ್ದಾಣದ ಕಾಮಗಾರಿಯನ್ನು ಕೂಡ ನಮ್ಮ ಮೆಟ್ರೋ ಅಧಿಕಾರಿಗಳು, ಸಿಬ್ಬಂದಿಗಳು ಕೈಗೆತ್ತಿಕೊಂಡಿದ್ರು. ಸೊ ನಿನ್ನೆ ಮಳೆ ಬಂದಿತ್ತು. ಮಳೆ ಬಂದಂತ ಸಂದರ್ಭದಲ್ಲಿ ಬಹಳ ಧಾರಾಕಾರವಾಗಿ ಮಳೆ ಬಂದಿತ್ತು. ಬೆಂಗಳೂರಿನ ಉತ್ತರ ಮತ್ತು ದಕ್ಷಿಣ ಪೂರ್ವ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿತ್ತು. ಸೊ ಈ ಪೂರ್ವ ಭಾಗದಲ್ಲಿರುವಂತಹ ಈ ಒಂದು ಬೋರ್ ಬ್ಯಾಂಕ್ ಅನ್ನುವಂತ ರಸ್ತೆ ಏನಿದೆ, ಈ ರಸ್ತೆಯ ಕೆಳಗಡೆ ಎಕ್ಸಾಕ್ಟ್ ಆಗಿ ಪಾಟ್ರಿ ಟೌನ್ ನಮ್ಮ ಮೆಟ್ರೋ ನಿಲ್ದಾಣ ಇರುತ್ತೆ. ಸೊ ಮೇಲೆ ಸುಮಾರು ಒಂದು ಹದಿನೈದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಏನ್ ಮಳೆ ಬಂದಾಗ ರಸ್ತೆಯಲ್ಲಿ ನೀರು ನಿಂತ್ಕೊಂಡಿತ್ತು. ಇದರಿಂದ ತೇವಗೊಂಡಿರುವಂತಹ ರಸ್ತೆ ಏಕಾಏಕಿಯಾಗಿ ಸ್ಲೋ ಆಗಿ ಕುಸಿಯೋದಕ್ಕೆ ಶುರುವಾಗಿತ್ತು. ಆರಂಭದಲ್ಲಿ ಒಂದು ಸಣ್ಣ ಪಾಟೋಲ್ ತರ, ರಸ್ತೆ ಗುಂಡಿ ತರ ಬಿತ್ತು. ಅದಾದ ಬಳಿಕ ಜನರೆಲ್ಲ ಆತಂಕಕ್ಕೊಳಗಾದ್ರು. ಆತಂಕಕ್ಕೊಳಗಾಗಿ ಜನ ನೋಡ ನೋಡ್ತಾನೆ ಆ ಒಂದು ಗುಂಡಿ ಏನಿದೆ ಅದು ತನ್ನ ವ್ಯಾಪ್ತಿಯನ್ನ ಹೆಚ್ಚೋದಕ್ಕೆ ಶುರು ಮಾಡ್ತು. ಆ ಒಂದು ವಿಡಿಯೋ ಕೂಡ ಆ ಈ ಒಂದು ಗುಂಡಿ ಸಣ್ಣದಾಗಿ ಮೊದಲು ಗುಂಡಿ ಬಿತ್ತು, ಅದಾದ ಬಳಿಕ ಯಾವ ರೀತಿಯಾಗಿ ದೊಡ್ಡದಾಗಿರುವಂತಹ ಗುಂಡಿ ಬೀಳ್ತಾ ಹೋಯ್ತು ಅನ್ನುವಂಥದ್ರ ಚಿತ್ರಣವನ್ನ ಅಲ್ಲಿ ಈ ಒಂದು ಘಟನೆ ನಡೆಯುವಾಗ ಇದ್ದಂತಹ ಸ್ಥಳೀಯರು, ಆ ಪ್ರತ್ಯಕ್ಷದರ್ಶಿಗಳು ಅದನ್ನ ಮೊಬೈಲ್ ನಲ್ಲಿ ಸೆರೆ ಹಿಡಿದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬೆಂಗಳೂರಿಗೆ ಮಳೆ ಬಂದ್ರೆ ಎಷ್ಟು ಭಯಾನಕವಾಗಿರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಚರ್ಚೆಗಳು ಈ ಒಂದು ವಿಡಿಯೋ ಹಿನ್ನೆಲೆಯಲ್ಲಿ ನಡೀತಾ ಇರುವಂತದ್ದು. ಆ ವಿಡಿಯೋಗಳು ಕೂಡ ಎಷ್ಟು, ಆ ವಿಡಿಯೋ ಎಷ್ಟು ಭಯ ಹುಟ್ಟಿಸುವಂತ ರೀತಿಯಲ್ಲಿ ಇದೆ ಅಂತಂದ್ರೆ, ಸಣ್ಣದಾಗಿ ಭೂತಾಯಿ ತನ್ನ ಬಾಯಿಯನ್ನ, ತನ್ನ ಎದೆಯನ್ನ ಸೀಳಿ ಹೀಗೆ ಒಳಗಡೆ ಹೋಗ್ತಾ ಇರುವಂತೆ ನಮ್ಗೆ ಭಾಸ ಆಗುತ್ತೆ. ಅಷ್ಟು ಭಯಾನಕವಾಗಿ, ಅಷ್ಟೊಂದು ಹಾರಿಬಲ್ ಆಗಿರುವಂತ ವಿಜುವಲ್ ಅದು. ಆರಂಭದಲ್ಲಿ ಒಂದಡಿ ಎರಡಡಿ ಇದ್ದಂತ ಗುಂಡಿ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಾಗಿ ಸುಮಾರು ಇಪ್ಪತ್ತು ಅಡಿಗಳಷ್ಟು ಆಳಕ್ಕೆ ಆ ಒಂದು ರಸ್ತೆ ಕುಸಿದು ಹೋಗಿರುವಂತದ್ದು. ಈ ಒಂದು ಆ ರಸ್ತೆಯ ಆ ಭೂಗತವಾಗಿ ಈ ರಸ್ತೆಯಲ್ಲಿ ಇದೆಯೋ ಅಲ್ಲೇ ಓ ಎಫ್ ಸಿ ಕೇಬಲ್ಗಳಿದ್ವು, ಜಲಮಂಡಳಿಯ ದೊಡ್ಡ ದೊಡ್ಡ ಪೈಪ್ಲೈನ್ಗಳಿದ್ವು, ಜೊತೆಗೆ ಬೆಸ್ಕಾಂನ ಒಂದಿಷ್ಟು ವೈರ್ಗಳು ಕೂಡ ಹಾದು ಹೋಗ್ತಾ ಇತ್ತು. ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ. ಸಂಪರ್ಕ ಈಗ ಕಟ್ ಆಗಿರುವಂತದ್ದು. ಸೊ ಇವತ್ತಿನಿಂದ, ನಿನ್ನೆ ರಾತ್ರಿಯಿಂದನೇ ನಮ್ಮ ಮೆಟ್ರೋ ಅಧಿಕಾರಿಗಳು ಆ ಒಂದು ಆ ದುರಸ್ತಿ ಕಾರ್ಯವನ್ನ ಮಾಡೋದಕ್ಕೆ ಶ್ರಮ ಅಂದ್ರೆ ಕೆಲಸವನ್ನ ಶುರು ಮಾಡಿದ್ರೂ ಕೂಡ ಇನ್ನೂ ಕೂಡ ಕೆಲಸ ದುರಸ್ತಿ ಕಾರ್ಯ ಮುಂದುವರೆದಿದೆ. ಆ ಒಂದು ನಾವು ಆ ಇವತ್ತು ಬೆಳಗಿನ ದೃಶ್ಯಗಳನ್ನು ನೋಡ್ತಾ ಹೋದ್ರೆ ಎಷ್ಟು ಆತಂಕ ಹುಟ್ಟಿಸುತ್ತೆ ಅಂತಂದ್ರೆ, ಆ ಒಂದು ಕೆಳಗಡೆ ಏನು ಪಾಟ್ರಿ ಟೌನ್ ನಾ ಮೆಟ್ರೋ ನಿಲ್ದಾಣ ನಿರ್ಮಾಣ ಆಗ್ತಾ ಇತ್ತು, ಆ ನಿರ್ಮಾಣಕ್ಕೆ ಹಾಕಿರುವಂತ ಬೀಮ್ ಪಿಲ್ಲರ್ಗಳೇನಿದೆ ಅವೆಲ್ಲವೂ ಕೂಡ ಒಂದು ಕಡೆಗೆ ವಾಲಿ ಆ ರಾಡ್ಗಳೆಲ್ಲವೂ ಕೂಡ ಹೊರಗಡೆ ಬಂದಿರುವಂತದ್ದು. ಅಂದ್ರೆ ಬೆಂಗಳೂರಿನ ಆ ಭೂಸತ್ವ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದಕ್ಕೆ ಇದೊಂದು ಸೂಕ್ತ ಉದಾಹರಣೆ ಆಗುತ್ತೆ. ಅಂದ್ರೆ ಇತ್ತೀಚೆಗೆ ಬೆಂಗಳೂರು ಆ ನಮ್ಮ metro B M R C ನಿರ್ಮಿಸ್ತಾ ಇರುವಂತಹ ನಮ್ಮ ಮೆಟ್ರೋದ ಜಾಲ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಾಪ್ತಿ ಆಗ್ತಾ ಇರುವಂತದ್ದು. ಫೇಸ್ ಮೂರು ನಾಲ್ಕರ ಕಾಮಗಾರಿ ಕೂಡ ಇನ್ನೇನು ಕೆಲವೇ ಆ ದಿನಗಳಲ್ಲಿ ಆ ಶುರು ಮಾಡ್ತಾರೆ. ಈಗಾಗಲೇ ಹಳದಿ ಮಾರ್ಗದ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡು ಆ ಸಂಚಾರಕ್ಕೂ ಕೂಡ ನಮ್ಮ ಮೆಟ್ರೋ ಮುಕ್ತ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಇದರ ಮಧ್ಯದಲ್ಲಿ ಗೊಟ್ಟಿಗೆರೆ ನಾಗವಾರ ಆ ನಡುವಿನ ಒಂದು ನಮ್ಮ ಮೆಟ್ರೋ train lane ಏನಿದೆ, ಇದು ಇದ್ರ ಕಾಮಗಾರಿ ಕೂಡ ಬಹಳ ತ್ವರಿತಗತಿಯಲ್ಲಿ ಸಾಗ್ತಾ ಇರುವಂತದ್ದು. ಈ ಮಧ್ಯೆ ಮಳೆ ಬಂದು ಈ ರೀತಿಯಾಗಿರುವಂತಹ ಘಟನೆ ನಡೆದಿರೋದು ಅಲ್ಲಿನ ನಿವಾಸಿಗಳಿಗೂ ಮತ್ತು ಬೆಂಗಳೂರಿನ ನಿವಾಸಿಗಳಿಗೂ ಒಂದು ಆತಂಕ ಮೂಡ್ ಮೂಡಿರುವಂತದ್ದು. ಈ ತಿಂಗಳು ಅಂದ್ರೆ ಏಳು ತಿಂಗಳ ಹಿಂದೆನೆ ಅಲ್ಲಿ ಒಂದ್ ಸ್ವಲ್ಪ ಸಮಸ್ಯೆ ಇದೆ, ಗುಂಡಿಗಳು ಬೀಳ್ತಾ ಇದೆ. ಅಲ್ಲಿ ಟನಲ್ ಬೋರಿಂಗ್ ಮಿಷಿನ್ ಕೊರೆಯುವಂತ ಸಂದರ್ಭದಲ್ಲಿ, ಅಂದ್ರೆ ಈ ಸುರಂಗವನ್ನ ಏನ್ ಕೊರಿತಾ ಇದ್ರು ಆ ಸುರಂಗವನ್ನ ಕೊರೆಯುವಂತ ಮಿಷಿನ್ ಅನ್ನ ಟಿ ಬಿ ಎಂ ಅಂತ ಕರೀತಾರೆ, ಟನಲ್ ಬೋರಿಂಗ್ ಮಿಷಿನ್ ಅಂತ ಕರೀತಾರೆ. ಸೊ ಈ ಮಿಷಿನ್ ಅಲ್ಲಿ ಕೆಲಸ ಮಾಡಿ ಸುರಂಗವನ್ನ ಕೊರಿತಾ ಕೊರಿತಾ ಹೋಗುವಂತ ಸಂದರ್ಭದಲ್ಲಿ ಅದರ ಇಂಪ್ಯಾಕ್ಟ್ಗಳು ಅಲ್ಲಿದ್ದ ಜನರಿಗೆ ಅನುಭವ ಆಗ್ತಾ ಇತ್ತು. ಗೋ ಅಂದ್ರೆ ಮನೆ ಅಂದ್ರೆ ಭೂಮಿ ಶೇಕ್ ಆಗು ಆಗುವಂತ ರೀತಿಯಲ್ಲಿ, ಮನೆ ಗೋಡೆ ಅಲಗಾಡುವಂತ ರೀತಿಯಲ್ಲಿ ಅಲ್ಲಿ ಒಂಥರ ಬೇರೆ ರೀತಿಯ ಏನು ವೈಬ್ರೇಷನ್ ಫೀಲ್ ಆಗ್ತಾ ಇತ್ತು ಅನ್ನುವಂಥದನ್ನ ಕಂಪ್ಲೇಂಟ್ ಏಳು ತಿಂಗಳ ಹಿಂದೆನೆ ಈ ನಮ್ಮ ಮೆಟ್ರೋ ಅಧಿಕಾರಿಗಳಿಗೆ ಮಾಡಿದ್ರು. ಆದ್ರೆ ನಮ್ಮ ಮೆಟ್ರೋ ಅಧಿಕಾರಿಗಳು ಅದನ್ನ ನಿರ್ಲಕ್ಷ್ಯ ಮಾಡಿದ್ರು ಅಂತ ಅಲ್ಲಿನ ಸ್ಥಳೀಯ ನಿವಾಸಿಗಳು ಆರೋಪ ಮಾಡ್ತಾ ಇದ್ದಾರೆ. ಸೊ ಅದೇನಿದ್ರು ಕೂಡ ಈ ರೀತಿಯಾಗಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೀಬಾರ್ದು. ಏನ್ ನಮ್ಮ ಮೆಟ್ರೋ ಜಾಲ ಮತ್ತಷ್ಟು ಬೆಂಗಳೂರಿನಲ್ಲಿ ವಿಸ್ತರಿಸ್ತಾ ಇದೆ. ಆ ಸುರ ಕೆಲವು ಕಡೆ ನಮ್ಗೆ ಪಿಲ್ಲರ್ಗಳನ್ನ ಹಾಕೋದಕ್ಕಾಗೋದಿಲ್ಲ, ಅದಕ್ಕೆ ಜಾಗ ಇರೋದಿಲ್ಲ, ಅದಕ್ಕೆ ವ್ಯವಸ್ಥೆ ಇರೋದು. ಸೊ ಹಾಗಾಗಿ ಅಂಡರ್ ಗ್ರೌಂಡ್ ನಲ್ಲಿ ನಾವು ಆ ನಮ್ಮ ಮೆಟ್ರೋ ಏನು ಜಾಲವನ್ನ ವಿಸ್ತರಿಸಬೇಕಾಗತ್ತೆ. ಸೊ ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿರುವಂತಹ ಘಟನೆ ನಡೆದ್ರೆ ಮುಂದಿನ ದಿನಗಳು ಎಷ್ಟು ಭಯಾನಕವಾಗಿರುತ್ತೆ ಅನ್ನುವಂತ ಒಂದು ಪ್ರಶ್ನೆಯನ್ನ ನಮ್ಗೆ ಮೂಡಿಸುವಂಥದ್ದು. ಸೊ ಹೀಗಾಗಿ ಬಹಳ ಸುರಕ್ಷತೆಯಿಂದ ಜನರ ಆತಂಕವನ್ನು ದೂರ ಮಾಡಿ ನಮ್ಮ ಮೆಟ್ರೋ ಅಧಿಕಾರಿಗಳು ಕಾಮಗಾರಿಗಳನ್ನ ಮಾಡಿದ್ರೆ ಬಹಳ ಸೂಕ್ತ ಅನ್ನುವಂಥದ್ದು ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇರುವಂತ ಅಭಿಪ್ರಾಯ. ಬೆಂಗಳೂರಿನಿಂದ ವಿಶ್ವನಾಥ್ ಹಾವೇರಿ, ಆಶಿಕ್ ಮುಲ್ಕಿ, ನ್ಯೂಸ್ ಏಟೀನ್.